ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಇನ್ನೊಬ್ಬ ವಿಶೇಷಚೇತನರಿಗೆ ಈ ವರದಿಯ ವಿಡಿಯೋನ ಶೇರ್ ಮಾಡಿ ಮತ್ತು ಏನಾದರೂ ಸಲಹೆ ಸೂಚನೆ ಅಥವಾ ಏನಾದರೂ ಕಮೆಂಟ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಎಲ್ಲವುಗಳ ಆದಮೇಲೆ ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಅದಾದ ನಂತರ ಪಕ್ಕದಲ್ಲಿರುವ ಆಲ್ ಬಟನ್ ಇದನ್ನು ತಪ್ಪದೇ ಪ್ರೆಸ್ ಮಾಡಿ. ಯಾಕಂದರೆ ಸುಮಾರು ಸಾವಿರಾರು ವಿಡಿಯೋಗಳ ವರದಿಗಳ ವಿಡಿಯೋಗಳನ್ನು ಹಾಕಿದ್ದೆವು. ಈ ತಮಗೆ ಯಾವುದಾದ್ರೂ ಒಂದು ವಿಡಿಯೋ ಸದುಪಯೋಗ ಆಗ್ತದೆ. ನಮ್ಮ ಚಾನಲಲ್ಲಿ ಹಾಕಿದಂಥ ಸುಮಾರು ವಿಡಿಯೋಗಳಲ್ಲಿ ಹಲವಾರು ವಿಚಾರಗಳನ್ನು ನಾವು ಚರ್ಚೆ ಮಾಡೋದ್ರ ಜೊತೆಗೆ ಹಂಚ್ಕೊಂಡಿದ್ದೆವು. ಅವು ಯಾವುದಾದ್ರೂ ಒಂದು ವಿಡಿಯೋ ನೋಡಬೇಕಾದ್ರೆ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಿಮಗೆ ಕಾಲ ಕಾಲಕ್ಕೆ ಹಾಕಿರೋ ವಿಡಿಯೋಗಳ ಮಾಹಿತಿಯನ್ನು ಯೂಟ್ಯೂಬ್ ಚಾನಲ್ನಿಂದ ಕೊಡ್ತದೆ. ಅದಕ್ಕೆ ತಾವು ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಬಂಧುಗಳೇ, ವಿಶೇಷಚೇತನರಿಗೆ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದಂತ ನಾವು ಈಗಾಗಲೇ ನೋಡ್ತಾ ಇರ್ತೀವಿ, ನಮ್ಮ ಚಾನಲ್ ಪ್ರಸಾರ ಮಾಡ್ತಾ ಇರ್ತೀವಿ. ಜೊತೆಗೆ ವಿಶೇಷಚೇತನರ ಸೌಲಭ್ಯಗಳು ಕೊಡುವುದಾಗಲಿ, ಸಾಧನ ಸಲಕರಣೆಗಳು ಕೊಡುವುದಾಗಲಿ, ಅನೇಕ ರೀತಿಯಲ್ಲಿ NGOಗಳು, ಇಲಾಖೆ ಹಲವಾರು ರೀತಿಗಳಲ್ಲಿ ನಾವು ಸಾಧನ ಸಲಕರಣೆ ಕೊಡೋದನ್ನು ನೋಡ್ತಾ ಇದ್ದೀವಿ. ಹಾಗೆ ಒಂದು ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಯಾವುದು ಅನ್ನೋದನ್ನು ಇಲ್ಲಿ ನೋಡೋಣ. ತಾಲೂಕು ಪಂಚಾಯತಿ ಶಾಪುರ. ಈ ತಾಲೂಕು ಪಂಚಾಯತಿ ಶಾಪುರದಲ್ಲಿ ಇದ್ರ ಜೊತೆಗೆ ಆರೋಗ್ಯ ಇಲಾಖೆ ಶಾಪುರವರು ಮತ್ತು ಶಿಕ್ಷಣ ಇಲಾಖೆ ಶಾಪೂರು ಮತ್ತು APD ಸಂಸ್ಥೆ ಶಾಪೂರು, ಈ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡತಕ್ಕಂಥ ಕಾರ್ಯಕ್ರಮ ಒಂದು ಒಳ್ಳೆಯ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀ ಸಂಗಣ್ಣ ನುಚ್ಚಿನ್ ಇವರು ತಾಲೂಕಿನಲ್ಲಿ ಹಿರಿಯ ಆರೋಗ್ಯ ಅಧಿಕಾರಿಗಳಾಗಿ ಶಾಪುರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಮಾತನಾಡುತ್ತಾ, ವಿಕಲಚೇತನ ಮಕ್ಕಳು, ಯುವಕರು ಮತ್ತು ಪಾಲಕರು ಸರಿಯಾದ ರೀತಿಯಲ್ಲಿ ಸಾಧನ ಸಲಕರಣೆಗಳು ಬಳಸಿ ಮತ್ತು ಎಲ್ಲರ ಹಾಗೆ ಸ್ವತಂತ್ರವಾಗಿ ಬೆಳೆಯಲು ಇವುಗಳ ಬಳಕೆ ಪ್ರಮುಖವಾದದ್ದು ಮತ್ತು ಪಾಲಕರಿಗೆ ಪೌಷ್ಟಿಕ ಆಹಾರದ ಮಹತ್ವವನ್ನು ಇವರು ಈ ಸಂದರ್ಭದಲ್ಲಿ ತಿಳಿಸಿದರು. ಅಲ್ಲದೆ ಯಾಕೆ ಹೇಳಿದ್ದಾರೆ ಅಂದರೆ, ಇವರು ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸೋದ್ರಿಂದ ನಾವು ಆರೋಗ್ಯವಂತರಾಗಿರಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಶ್ರೀಮಾನ್ ಸಂಗಣ್ಣ ನುಚ್ಚಿನ್ ಸರ್ ಅವರು ಈ ಪೌಷ್ಟಿಕ ಆಹಾರದ ಬಗ್ಗೆ ತಿಳಿಸಿದರು. ಇನ್ನು APD ಸಂಸ್ಥೆಯ ಕಾರ್ಯಕ್ರಮಗಳ ಬಗ್ಗೆ ಅವರು ಸಹಿತ ಮೆಚ್ಚುಗೆ ವ್ಯಕ್ತಪಡಿಸಿ ಅವರನ್ನು APD ಸಂಸ್ಥೆ ಬಗ್ಗೆ ಪ್ರಶಂಸೆಯ ಮಾತುಗಳನ್ನು ಆಡಿದರು. ಕಾರಣ ಏನಂದರೆ, APD ಸಂಸ್ಥೆ ನಮಗೆಲ್ಲ ಗೊತ್ತಿದ್ದ ಹಾಗೆ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಕೊಡೋದಾಗಲಿ ಮತ್ತು ತರಬೇತಿಗಳನ್ನು ಕೊಡೋದಾಗಲಿ ಹಲವಾರು ರೀತಿಯಲ್ಲಿ ಸೇವೆ ಸಲ್ಲತಕ್ಕಂಥ APD ಸಂಸ್ಥೆ ಬಗ್ಗೆ ಅವರು ಈ ಸಂದರ್ಭದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿ ಮಾತನಾಡಿರೋದನ್ನು ಇಲ್ಲಿ ಗಮನಿಸ್ಬೋದು. ಜೊತೆಗೆ ಪ್ರಾಸ್ತಾವಿಕ ಮಾತನಾಡುತ್ತಾ ಶ್ರೀ ಈರಣ್ಣ ಬಿರಾದರ್ ಇವರು ಏನಿದ್ದಾರೆ ಅಂದರೆ, APD ಸಂಸ್ಥೆಯಲ್ಲಿ ಸಾಧನ ಸಲಕರಣೆ ವಿತರಣಾ ಕಾರ್ಯಕ್ರಮದ ಮಹತ್ವ ಮತ್ತು ಉದ್ದೇಶವನ್ನು ತಿಳಿಸಿದರು. ಇವರು APD ಸಂಸ್ಥೆ ಸಿಬ್ಬಂದಿಯಾಗಿದ್ದು, ಈ ಕೊಟ್ಟಿರೋ ಸಾಧನ ಸಲಕರಣೆಗಳ ಬಗ್ಗೆ ಮಹತ್ವ ಮತ್ತು ಅದು ಹೇಗೆ ವಿತರಣೆ ಮಾಡೋದ್ರ ಬಗ್ಗೆ ಮತ್ತು ಅದನ್ನು ಬಳಸೋದ್ರ ಬಗ್ಗೆ, ಅದರ ಕೊಡೋದ್ರ ಉದ್ದೇಶದ ಬಗ್ಗೆ ಅವರು ತಿಳಿಸಿ ಹೇಳಿದರು. ಇವುಗಳ ಸರಿಯಾದ ಬಳಕೆ ವಿಧಾನ ಮತ್ತು ಪಾಲಕರ ಜವಾಬ್ದಾರಿಗಳು ಕುರಿತು ತಿಳಿಸಿದರು. ಈಗ ಸುಮಾರು ನಾವೆಲ್ಲ ನೋಡ್ತಾ ಇರ್ತೀವಿ, ಪಾಲಕರಿಗೆ ಏನಾಗಿರುತ್ತಂದರೆ ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನು ಪಡೆಯೋದ್ರಲ್ಲಿ ಇರೋ ಆತುರತೆ ಮುಂದೆ ಮಕ್ಕಳಿಗೆ ಅದನ್ನು ಬಳಸುವಂಥ ಮತ್ತು ಅದರಿಂದ ಮಕ್ಕಳಿಗೆ ಉಪಯೋಗ ಮಾಡಿಸುವಂಥ ಕೆಲಸದಲ್ಲಿ ಅವರಿಗೆ ನಿರಾಸಕ್ತಿ ಇರ್ತದೆ. ನಾವೆಲ್ಲ ಕಂಡ ಹಾಗೆ ಅದು ಆಗಬಾರ್ದು. ತಾವೇನಾದರೂ ಸಾಧನ ಸಲಕರಣೆ ಮಕ್ಕಳಿಗೆ ಕೊಡಿಸಿದರೆ ಅಥವಾ ಅಂಗವಿಕಲರು ಕೊಡಿಸಿದರೆ ಅದನ್ನು ಬಳಸುವುದನ್ನು ತಿಳಿದುಕೊಳ್ಬೇಕು, ಅದು ಹೇಗೆ ಉಪಯೋಗ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಬೇಕು ಮತ್ತು ಅದನ್ನು ಕಾಪಾಡುವಂಥ ಜವಾಬ್ದಾರಿ ಸಹಿತ ಪಾಲಕರು ಹೊತ್ಕೊಳ್ಬೇಕು ಅಂತಕ್ಕಂಥ ಈ ಒಂದು ಕುರಿತು ವಿಚಾರವನ್ನು ಇವರು ಹೇಳಿದ್ದಾರೆ. ಯಾರಂದರೆ ಈರಣ್ಣ ಬಿರಾದರವರು. ಇವರು APD ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಜೊತೆಗೆ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತಿ MRW ಅಂದರೆ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಯಾರಂತಂದರೆ ನಾಗರಾಜ್ ಮಾಲಿಪಾಟೀಲ್ ಅವರು. ಈ ಒಂದು MRW ಅವರು ತಾಲೂಕಿನ ಪ್ರತಿ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಮೇಲೆ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರ ಮೇಲೆ ತಾಲೂಕು ಪಂಚಾಯತಿಯಲ್ಲಿ ಇರತಕ್ಕಂಥ ಒಂದು ಹುದ್ದೆ ಅವರು MRW ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತು RPD task force ಅಧ್ಯಕ್ಷರು ಆದಂಥ ಕುಮಾರಿ ಉಮಾದೇವಿ ನಾಯಕ್ ಅವರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಜೊತೆಗೆ ಕುಮಾರಿ ಸನಾ ಖಾಜಿ ಮತ್ತು APD ಸಂಸ್ಥೆ ಫಿಸಿಯೋಥೆರಪಿಸ್ಟ್ ಮತ್ತು ನಗರಸಭೆಯ ಶ್ರೀ ರಮೇಶ್ ಇವರು URW ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತು APD ಸಂಸ್ಥೆಯ ತಾಂತ್ರಿಕ ಸಿಬ್ಬಂದಿಗಳು ಸಹಿತ ಈ ಸಂದರ್ಭದಲ್ಲಿ ಹಾಜರಿದ್ದು ಮತ್ತು ಶ್ರೀಮತಿ ಬನಶಂಕರಿ, ಜೊತೆಗೆ ಶ್ರೀಮತಿ ರಾಜೇಶ್ವರಿ, ಶ್ರೀ ಮಹಾಂತೇಶ್ ಹಾಗೂ ಪ್ರೇರಕ ಸಿಬ್ಬಂದಿಗಳಾದಂಥ ಇವರು ಸಹಿತ ಹಾಜರಿದ್ದರು. ಪ್ರೇರಕ ಸಿಬ್ಬಂದಿಗಳಂತೆ ಸೇವೆ ಸಲ್ಲಿಸ್ತಾ ಇದ್ರಲ್ಲ, ಅವರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಜೊತೆಗೆ ಮಹಾಂತೇಶ್ ಹಾಗೂ ಪ್ರೇರಕ ಸಿಬ್ಬಂದಿಗಳ ಜೊತೆಗೆ ವಿಶೇಷಚೇತನ ಮಕ್ಕಳು, ಯುವಕರು, ಜೊತೆಗೆ ವಿಶೇಷಚೇತನ ಪಾಲಕರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಭಾಗಿಗಳಾದಂಥ ಪಾಲಕರಿಗೆ, ವಿಶೇಷಚೇತನರಿಗೆ ಈ ಒಂದು ಸಂದರ್ಭದಲ್ಲಿ ಹೇಳೋದಂದರೆ, ಪಡೆದಂಥ ಸಾಧನ ಸಲಕರಣೆಗಳನ್ನು ಸದುಪಯೋಗ ಪಡೆದುಕೊಂಡು ಅದನ್ನು ಹಾಳು ಮಾಡ್ದೇ ಅದನ್ನು ಉಪಯೋಗಿಸುವಂಥ ಕೆಲಸ ಆಗಬೇಕು ಮತ್ತು ಅದನ್ನು ಜೋಪಾನ ಮಾಡ್ತಕ್ಕಂಥ ಕೆಲಸ ಜವಾಬ್ದಾರಿ ಸಹಿತ ಪಾಲಕರದಾಗಿರ್ತದೆ ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಬೇಕು. ಯಾಕಂದರೆ ನಾವು ಸುಮಾರು ಕಂಡ ಹಾಗೆ ಕೃತಕ ಕಾಲುಗಳನ್ನು ಹಾಕ್ಕೊಂಡವರಿಗೆ ಸುಮಾರು ಜನರಿಗೆ ಅದು ಸರಿಯಾದ ಅಳತೆ ಇಲ್ಲದ ಕಾರಣ ಅವರು ಅನೇಕ ತೊಂದರೆಗಳಿಂದ ನರಳ್ತಾರೆ ಮತ್ತು ತೆಗೆದುಕೊಂಡಂಥ ಸಾಧನ ಸಲಕರಣೆಗಳು ಸಹಿತ ಸರಿಯಾಗಿ ಉಪಯೋಗ ಮಾಡದೇ ಇದ್ದಾಗ ಅದರಿಂದ ಆಗುವಂಥ ಪರೋಕ್ಷವಾಗಿ ತೊಂದರೆಗಳನ್ನು ಅನುಭವಿಸ್ತಾರೆ. ಅದಕ್ಕಾಗಿ ಅದರ ಉಪಯೋಗ, ಸದುಪಯೋಗ ಮತ್ತು ಅದನ್ನು ಬಳಸುವಂಥ ವಿಷಯವನ್ನು ಪಾಲಕರು ಅಲ್ಲೇ ಅದೇ ಸಂದರ್ಭದಲ್ಲಿ ತಿಳಿದುಕೊಂಡು ಕಾರ್ಯಕ್ರಮದಲ್ಲಿ ಎಲ್ಲವನ್ನು ಮಾಹಿತಿ ಪಡೆದು ತಮ್ಮ ಕೊಟ್ಟಂಥ ಸಾಧನ ಸಲಕರಣೆಗಳಿಗೆ ವಿಶೇಷಚೇತನ ಮಕ್ಕಳಿಗೆ ಉಪಯೋಗ ಆಗಬೇಕಂತ ಹೇಳಿ ಈ ಒಂದು ವರದಿ ಕೊಟ್ಟಂಥ ನಾಗರಾಜ್ ಮಾಲಿಪಟೇಲ್ ಅವರಿಗೆ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ವಿಶೇಷಚೇತನ ಮಕ್ಕಳಿಗೂ ಮತ್ತು ಪಾಲಕರಿಗೂ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಸಹಿತ ಶುಭಾಶಯವನ್ನು ಕೋರುತ್ತಾ ಮತ್ತು ಅವರಿಗೆ ಒಳ್ಳೆಯದಾಗಲಿ ಅಂತ ಬಯಸಿ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.